ಆಹಾ, ನಳಿನ ಅದಳದಂತೆ ಹೊಳೆವ ಕಂಗಳುಳ್ಳ ನಳಿನ ಅದಳದಂತೆ ಹೊಳೆವ ಕಂಗಳುಳ್ಳ ನಳಿನಾದಳದಂತೆ ಹೊಳೆವ ಕಣ್ಗಳುಳ್ಳ ನಳಿನಾದಳದಂತೆ ಹೊಳವ ಕಣ್ಗಳುಳ್ಳ ನಳಿನ ದಳದಂತೆ ಹೊಳೆವ ಕಣ್ಗಳುಳ್ಳ. ಆಹಾ, ನಳಿನಾದೊಳದಂತೆ ಹೊಳವ ಕಣ್ಗಳುಳ್ಳ ಭಾನುಚಂದ್ರರು ಬೆರಗುಗೊಳಿಸಿರುವ ಭಾನುಚಂದ್ರರು ಬೆರಗುಗೊಳಿಸಿರುವ ವೀರಾದಿ ವೀರರ ವೀರಾದಿ ಧೀರರ ವೀರಾದಿ ವೀರರ ಧೀರಾದಿ ಧೀರರ ಕಂಡು ಕಂಡು ನಾ ಬೆರಗುಗೊಂಡಿಹೆ ನಾನ್, ಕಂಡು ಕಂಡು ನಾ ಬೆರಗುಗೊಂಡಿಹೆ ನಾನ್, ಕಂಡೇ ದಿವ್ಯ ಮೂರ್ತಿಗಳ ಕಣ್ಣಾರೆ ಕಂಡೇ ದಿವ್ಯ ಮೂರ್ತಿಗಳ ಕಣ್ಣಾರೆ ಕಂಡೆ ದಿವ್ಯ ಮೂರ್ತಿಗಳ. ಕಂಡೆ ದಿವ್ಯ ಮೂರ್ತಿಗಳ. ಆಹಾ, ಏನು ಆಶ್ಚರ್ಯ, ಇದೇನು ಆಶ್ಚರ್ಯ! ಇವರಿಂದ ಕಬಂಧನ ಶಾಪ ವಿಮೋಚನೆ ಆಯ್ತಂದ ಮೇಲೆ ಇವರು ಯಾರೋ ಮಹಾನುಭಾವರಂತೆ ಕಾಣುತ್ತೇವರು. ಆಹಾ, ಷೋಡಶ ಕಳೆಗಳಿಂದಲೂ ದೀರ್ಘವಾದ ಬಾಹುಗಳಿಂದ ಕೂಡಿದ ಇವರನ್ನು ರಾಜಪುತ್ರರೆಂದು ಭಾವಿಸೋಣವೇ? ಧನುರ್ಧಾರಿಗಳಾಗಿರುವರು. ಋಷಿಕುಮಾರರೆಂದು ಭಾವಿಸೋಣವೇ? ಜಟಾವಲ್ಕಾಧಾರಿಗಳಾಗಿ.
ಅಶ್ವಿನಿ ದೇವತೆಗಳಾಗಿರಬಹುದೇ ಅಥವಾ ಇಂದ್ರೋಪೇಂದ್ರರೇ? ರಜತಗಿರಿಯ ನಿಲಯನಾಗಿ ರಂಜಿತ ಕಾಯನಾಗಿ ರಮಣೀಯ ವದನನಾಗಿ ರಾರಾಜಿಸುತ್ತಿರುವ ಈತನು ರಾಜಶೇಖರನೇ. ಈತನೇ ಹರನಾಗಿರ್ತಡೆ ರಜತಗಿರಿಯ ಶಿಖರದ ಮೇಲ್ ಕುಳಿತು ಧರೆಯನ್ನು ಧರಿಸಲವತರಿಸಿ ಬಂದ ಪರಮಪಾವನೆ ಗಂಗೆ ತಾನಿಲ್ಲ. ಇಲ್ಲ ಇಲ್ಲ, ಈತನು ಗಂಗಾಧರನಲ್ಲ. ಪದ್ಮನಯನನು, ಪದ್ಮಾಸನನು, ಪದ್ಮ ಸಂಭವನೂ ಆದ ಆ ಬ್ರಹ್ಮದೇವನೇ. ಕರದ ಗಂಟಾಣಿಲ್ಲ, ತುಳಸಿ ಜಪಮಣಿಗಳಿಲ್ಲ, ಮೇಲ್ಸಿರು ನಾಲ್ಕಿಲ್ಲ. ಅಂದ ಮೇಲೆ ಈತನ ಸರಸಿಜೋದ್ಭವನಲ್ಲ. ಆಹಾ ಆಹಾ, ನೀಲ ಮೇಘ ಶ್ಯಾಮನಾಗಿ ನಿಸ್ಸೀಮ ಗುಣಧಾಮನಾಗಿ ನಿತ್ಯ ನಿರಂಜನನೂ ಆದ ಆ ನಾರಾಯಣನೇ. ಶಂಖಚಕ್ರ ಗದಾಪದ್ಮಗಳಿಲ್ಲ, ಕೋಟಿ ಸೂರ್ಯ ಸಮತೇಜವಾದ ಮಣಿಮುಕುಟ ರತ್ನಾಂಬರವನ್ನೂ ಧರಿಸಿಲ್ಲ. ಪಡಿಶಾಹಿ ಪ್ರಹ್ಲಾದವರದ ಈತನಲ್ಲ, ಈತನಲ್ಲ, ಈತನಲ್ಲ. ಅಂದ ಮೇಲೆ ಇವರು ಯಾರಾಗಿರಬಹುದು? ಯಾರಾಗಿರಬಹುದು?